Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇವತ್ತು ಬ್ಯೂಟಿಫುಲ್ ಟಾಪಿಕ್ ಜೊತೆಗೆ ಎರಡು ಅತಿ ಅವಶ್ಯಕವಾದ recipe ಜೊತೆಗೆ ನಿಮ್ಮ ಎದುರುಗಡೆ ಬಂದಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಈ ಕಂಪ್ಲೀಟ್ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಎಷ್ಟು ಜನ ಹೆಣ್ಮಕ್ಳು 40 ಆದ ತಕ್ಷಣ ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡೋದೇ ಇಲ್ಲ. ಬಟ್ ನಾವು ಹೆಚ್ಚು ಗಮನ ಕೊಡಬೇಕಾಗಿರೋದು ಆವಾಗಲೇ. ಒಂದು ಮೆನೋಪಾಸ್ ಸ್ಟೇಜ್, ಅದೆಲ್ಲದ್ರ ಜೊತೆಗೆ ನಿಶಕ್ತಿ. ಮೇಡಮ್ ತುಂಬ ಕೂದಲು ಉದುರ್ತಾ ಇದೆ ಅಂತ ಹೇಳ್ತಾರೆ, ಸ್ಕಿನ್ನಲ್ಲಿ ತುಂಬ ಪ್ರಾಬ್ಲಮ್, ನನಗೆ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿದೆ, ಪ್ರಾಬ್ಲಮ್ ಆಗುತ್ತೆ, ಹಾಗೆ ಕಾಲ್ ಸ್ವೆಲ್ಲಿಂಗ್ ಬರ್ತಾ ಇರುತ್ತೆ, ದೇಹದಲ್ಲೆಲ್ಲ ಸ್ಕಾರ್ಸ್ ಆಗ್ತಾ ಇರುತ್ತೆ, ಏನೋ ಹೇಳಕ್ ಆಗದೆ ಇರೋಂಥ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀವಿ. ಬಟ್ ಅದನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ದಯವಿಟ್ಟು ನನ್ನ ಗೆಳತಿಯರಿಗೊಂದು ಕಿವಿ ಮಾತು, ನಾಳೆನೆ ಅಂದರೆ ಆದಷ್ಟು ಬೇಗ ನೀವು ಕೂಡಿಟ್ಕೊಂಡ್ರೆ ಒಂಚೂರು ಅಲ್ಪ ಸ್ವಲ್ಪ ಹಣ ಇದ್ರೂ ಸಾಕು, ಒಂದು ಬ್ಲಡ್ ಟೆಸ್ಟಿಗೆ ಕೊಡಿ. ಪ್ರತಿದಿನ ಕೆಲಸ ಮಾಡ್ತೀವಿ, ಆಯಾಸ, ನಂಗೆ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ಅಂದರೆ ನಿಮ್ಮ ದೇಹದಲ್ಲಿ ವಿಟಮಿನ್ B12 ಕೊರತೆ ಇದೆ ಅಂತ. ನಿಶಕ್ತಿ, ತಲೆ ಸುತ್ತ ಬರ್ತಾ ಇದೆ ಅಂದ್ರೆ ಐರನ್ ಕಡಿಮೆ ಇದೆ ಅಂತ. ನಿಮ್ಮ ಜಾಯಿಂಟ್ಸ್ ಪೇನ್ ಬರ್ತಾ ಇದೆ, ಸುಸ್ತು, ಆಯಾಸ ಜಾಸ್ತಿ ಆಗ್ತಾ ಇದೆ, ಇದೆಲ್ಲ ಬಂದರೆ ನಿಮಗೆ ದೇಹದಲ್ಲಿ ಮ್ಯಾಗ್ನೀಷಿಯಂ ಕಡಿಮೆ ಇದೆ ಅಂತ. ಸೊ ಇದೆಲ್ಲ ನಮಗೆ ಗೊತ್ತಾಗೋದು ಒಂದು ಬ್ಲಡ್ ಟೆಸ್ಟ್ ಇಂದ. ದಯವಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸಿ. ಡಯಾಬಿಟೀಸ್, ಥೈರಾಯ್ಡ್ ಇಂದ ಹಿಡಿದು ನಿಮ್ಮ ಬಾಡಿಯಲ್ಲಿ ಯಾವ ಯಾವ ವಿಟಮಿನ್ಸ್ ಡೆಫಿಷಿಯನ್ಸಿ ಇದೆ, ಯಾವ ಮಿನರಲ್ಸ್ ಇಲ್ಲ ಅಥವಾ ಯಾವ ಕೊರತೆ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದು ಗೊತ್ತಾದರೆ ಸಾಕು, ಇಮಿಡಿಯೇಟ್ಲಿ ನೀವು ಡಾಕ್ಟರ್ನ ರಿಪೋರ್ಟ್ ಜೊತೆ ಕನ್ಸಲ್ಟ್ ಮಾಡಿದ್ರೆ ನಿಮಗೆ ಏನು ಬೇಕು ಕ್ಯಾಪ್ಸೂಲ್ಸು ಅಥವಾ ಟ್ಯಾಬ್ಲೆಟ್ಸು ನಿಮಗೆ ಅವ್ರು ಸಜೆಸ್ಟ್ ಮಾಡ್ತಾರೆ. ತಗೊಳಕ್ ಸ್ಟಾರ್ಟ್ ಮಾಡಿ. ಊಟದಲ್ಲಿ, ಮುಖ್ಯವಾಗಿ ಊಟದಲ್ಲಿ ತಿದ್ಕೊಳಕ್ ಶುರು ಮಾಡಿ. ತಿದ್ಕೊಂಡಾಗ ನಿಮಗೆ ದೇಹದಲ್ಲಿ ಬೇಕಾಗಿರೋ ಎಲ್ಲ ಅಂಶ ಒಂದೇ ತಿಂಗಳಲ್ಲಿ ಎನರ್ಜೆಟಿಕ್ ಆಗ್ತೀರಾ, ಮತ್ತೆ ಉತ್ಸಾಹದಿಂದ ಜೀವನ ಸ್ಟಾರ್ಟ್ ಮಾಡ್ತೀರಾ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಎಲ್ಲದಕ್ಕೂ ಏನು ಯೋಚನೆ ಮಾಡ್ತೀವಿ ಗೊತ್ತಾ, ಈ ಕ್ರೀಮು ಆ ಶಾಂಪು ಅನ್ನೋದಕ್ಕಿಂತ ಒಳಗಡೆ ನಾವು ಸರಿ ಮಾಡ್ಕೊಳ್ಳೋಣ ಮೊದಲು. ಸೊ ಎಲ್ಲ ಗೆಳತಿಯರಿಗಾಗಿ ಇವತ್ತು ಡೆಡಿಕೇಟ್ ಮಾಡ್ತೀನಿ ಈ vlog. ತುಂಬ ಹೆಚ್ಚು ಮಾತಾಡೋದಿದೆ ನನಗೆ ಈ ವಿಷಯದ ಬಗ್ಗೆ ನಿಮ್ಮ ಜೊತೆ, ಬಟ್ ಸಮಯದ ಅಭಾವ. ಇನ್ನೊಮ್ಮೆ ಕುತ್ಕೊಂಡು ಹೆಣ್ಮಕ್ಳಿಗೋಸ್ಕರ, ನನ್ನ ಗೆಳತಿಯರಿಗೋಸ್ಕರ ಒಂದಷ್ಟು ವಿಷಯನ ತಿಳಿಸ್ಬೇಕು, ತಿಳಿಸ್ತೀನಿ. ಬನ್ನಿ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡ್ಕೊಂಡು ಬನ್ನಿ. ಎರಡು ತುಂಬ ಮುಖ್ಯವಾದ recipe. ನಾವು ತಿನ್ನೋ ಆಹಾರದಲ್ಲಿ ಎಷ್ಟು ಕ್ಯಾಲೋರೀಸ್ ತಿಂತಾ ಇದ್ದೀವಿ, ಅದೇ ನಮ್ಮನ್ನು ದಪ್ಪ ಮಾಡ್ತಾ ಇರೋದು. ಎಷ್ಟು ಪ್ರೋಟೀನ್ ತಿಂತೀವಿ, ಎಷ್ಟು ಕಾರ್ಬ್ಸ್ನ ತಿಂತಾ ಇದ್ದೀವಿ, ಇದು ನಮಗೆ ಗೊತ್ತೇ ಆಗಲ್ಲ. ಎಷ್ಟೋ ಜನಕ್ಕೆ ಹಾಗಂದ್ರೆ ಏನಂತನೂ ಗೊತ್ತಿಲ್ಲ. ಪ್ರೋಟೀನ್ ಏನಂದ್ರೆ ನಮ್ಮ ದೇಹದಲ್ಲಿ ಮಸಲ್ ಬಿಲ್ಡ್ ಮಾಡೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಫ್ಯಾಟ್ನ ಕರಗಿಸಿ ಫ್ಯಾಟ್ ಜಾಸ್ತಿ ಆಗಲ್ಲ, ಮಸಲ್ ಜಾಸ್ತಿ ಚೆನ್ನಾಗಿ ಮಸಲ್ ಬಿಲ್ಡ್ ಆಗುತ್ತೆ. ಸೊ ಇದು ಪ್ರೋಟೀನ್. ಪ್ರೋಟೀನ್ ಇಲ್ಲ ಅಂದರೆ ನಮಗೆ ಹೆಚ್ಚು ಆಯಾಸ ಆಗುತ್ತೆ, ಎನರ್ಜಿ ಇರಲ್ಲ ಏನು ಕೆಲಸ ಮಾಡಲಿಕ್ಕೆ. ಆದಷ್ಟು ನಾವು ಪ್ರೋಟೀನ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಆದರೆ ತಿಂತೀವಾ? ಇಲ್ಲ.
ನಾನ್ ವೆಜಿಟೇರಿಯನ್ಸ್ಗಾದರೆ ನಾನ್ ವೆಜ್ಜಲ್ಲಿ ಎಗ್ಗಲ್ಲೆಲ್ಲ ಸಿಕ್ಬಿಡುತ್ತೆ. ವೆಜಿಟೇರಿಯನ್ಸ್ಗೆ ಪನ್ನೀರು, ಮೊಳಕೆ ಕಾಳು, ಕೆಲವು ಕೆಲವು ಅಂಶದಲ್ಲಿ ಸ್ವಲ್ಪ ಸ್ವಲ್ಪ ಪ್ರೋಟೀನ್ ಸಿಗ್ತಾ ಹೋಗುತ್ತೆ. ಸೋಯಾ ಚಂಕ್ಸ್ ಆಗಲಿ, ಸೋಯಾ ಬೀನ್ಸ್ ಆಗಲಿ, ಸೋಯಾ ಮಿಲ್ಕ್ ಆಗಲಿ ಪ್ರೋಟೀನ್ ಸಿಗುತ್ತೆ. ಬಟ್ ಎಷ್ಟು ಸಿಗುತ್ತೆ ತಿಳ್ಕೊಬೇಕಲ್ವಾ? ಇದೆಲ್ಲದನ್ನು ಯಾವುದು ಬ್ರಹ್ಮವಿದ್ಯೆ ಅಲ್ಲ, ನಾವು ತಿಳಿತಾ ಹೋದಂಗೆ ನಮಗೊಂದು ಐಡಿಯಾ ಸಿಗ್ತಾ ಹೋಗುತ್ತೆ. ಮನೆಯವರೆಲ್ಲರೂ ಉತ್ಸಾಹದಿಂದ ಬದುಕಲಿಕ್ಕೆ ಒಂದು ಆಸರೆ ಆಗುತ್ತೆ. ಸೊ ಪ್ಲೀಸ್ ಮೊದಲಿಗೆ ನೀವು ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿಸಿ ಒಂದು ರಿಪೋರ್ಟ್ ತಗೊಂಡು ಆನಂತರ ಎಲ್ರದನ್ನು ಆಮೇಲೆ ನೀವು ಮಾನಿಟರ್ ಮಾಡ್ಬೋದು. ನೀವು ಚೆನ್ನಾಗಿದ್ರೆ ಇಡೀ ಕುಟುಂಬ ನಿಮ್ಮ ಮೇಲೆ ಡಿಪೆಂಡ್ ಆಗಿ ಖುಷಿಯಾಗಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you so much.
ಬನ್ನಿ recipe ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ ಇಲ್ಲಿ. ಸೋಯಾ ಚಂಕ್ಸ್ ಅಂದರೆ ನಿಮಗೆ ಮಾರ್ಕೆಟಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ವೆಜಿಟೇರಿಯನ್ಸ್ಗೆ ಇದು the best option. Okay, ಈ ಸೋಯಾ ಚಂಕ್ಸ್ನ ಬಿಸಿ ನೀರಲ್ಲಿ ಒಂದು 10ರಿಂದ 15 ನಿಮಿಷ ನೆನೆಸಿಟ್ರೂ ಸಾಕು. ನಾನಿಲ್ಲಿ ಬಿಸಿನೀರು ಹಾಕಿ ಸೈಡಿಗೆ ಇಟ್ಬಿಟ್ಟು ಈಗ ಮೊದಲಿಗೆ ದಪ್ಪನಾಗಿ ಈರುಳ್ಳಿನ ಹೆಚ್ಕೊಳ್ತಾ ಇದ್ದೀನಿ. ಇದು ಚಾಪರಲ್ಲಿ ಹಾಕಿ ಆಮೇಲೆ ಚಾಪ್ ಮಾಡೋದ್ರಿಂದ ತುಂಬ ಚಿಕ್ಕದಾಗಿ ಹೆಚ್ಚೋ ಅವಶ್ಯಕತೆ ಇಲ್ಲ. ಈಗ ಇನ್ನೊಂದು ಕಡೆ ಹಸಿ ಶುಂಠಿನ ಒಂದು ಇಂಚಷ್ಟು ಹಸಿ ಶುಂಠಿ ಹೆಚ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಖಾರ, ಅಂದರೆ ಹಸಿ ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ನೀವು ಅಷ್ಟನ್ನು ಹಸಿ ಮೆಣಸಿನ್ಕಾಯಿನ ಹಾಕ್ಬೋದು ಇಲ್ಲಿ. ಹಾಗೆ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಪನ್ನೀರ್ 100 ಗ್ರಾಮ್ಸಷ್ಟು ಪನ್ನೀರನ್ನು ನಾನಿವಾಗ ತುರಿದು ಹಾಕೋತೀನಿ. ಕೈಯಲ್ಲೇ ಕ್ರಂಬಲ್ ಮಾಡೋಕ್ಕೆ ನೋಡಿದೆ, ಬರಲಿಲ್ಲ. ಇವತ್ತು ಮನೇಲಿ ಪನ್ನೀರ್ ಖಾಲಿಯಾಗಿತ್ತು, ಹಾಗಾಗಿ ನಂದಿನಿ ಪನ್ನೀರನ್ನ ತರಿಸಿದ್ದೀನಿ ನಾನಿವತ್ತು. 100 ಗ್ರಾಮ್ ಪನ್ನೀರನ್ನ ತುರಿತಾ ಇದ್ದೀನಿ. ತುರಿದ್ರೆ ನಿಮಗೆ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ, ಮಾಡೋಕ್ಕೆ ಬರುತ್ತೆ. ಇಲ್ಲ ಕೈಯಲ್ಲೇ ಕ್ರಂಬಲ್ ಮಾಡಿ ಹಾಕಿ ಅದು ಗಟ್ಟಿಗಟ್ಟಿ ಒಂದೊಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗೋದು ಬೇಡ ಅಂತ. ಈ ತುರಿದಿರೋ ಪನ್ನೀರು ಓಕೆ ಒಂದು ಕಡೆ ಆದರೆ, ಈ ಕಡೆ ಒಂದಷ್ಟು ಮಸಾಲ ಬೇಕಲ್ಲ ಇದಕ್ಕೆ, ಅದಕ್ಕೋಸ್ಕರ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನು ಇನ್ನೊಂದು ಕಡೆ ಜೋಡಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಚಾಪರ್ಗೆ ಹಾಕ್ಬಿಟ್ಟು ಸ್ಮೂತಾಗಿ ನಾವು ಅದನ್ನು ಚಾಪ್ ಮಾಡ್ಕೋಬೇಕಾಗತ್ತೆ. ಆದರೆ ಇದು ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೋ ಇಲ್ವೋ ಅಂತ ಡೌಟ್ ಬಂತು ನನಗೆ. ಅದಕ್ಕೆ ಮತ್ತೆ ಕುಟ್ಟೋದ್ರಲ್ಲಿ ಹಾಕಿ ಮೋಟಾರ್ ಪಿಸ್ಟಲ್ ಹಾಕಿ ಮತ್ತೆ ಕುಟ್ಟಿದೆ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆ ಹುಳಿನ ಹಾಕ್ಕೋಬೇಕಾಗತ್ತೆ. ನಿಂಬೆ ಹುಳಿ ಒಂದು ಡಿಫ್ರೆಂಟ್ ಟೇಸ್ಟ್ನ ಕೊಡುತ್ತೆ. ಬೇಕಾದರೆ ಒಂದು ಚಿಟಿಕೆ ಉಪ್ಪನ್ನ ಈಗಲೇ ಆ್ಯಡ್ ಮಾಡ್ಬೋದು. ಹೇಗಿದ್ರೂ ಉಪ್ಪು ಆಮೇಲೆ ಹಾಕ್ತೀವಲ್ಲ, ನಾನಿಲ್ಲಿ ಉಪ್ಪು ಆ್ಯಡ್ ಮಾಡಿಲ್ಲ. ಇದನ್ನು ಚಾಪರಲ್ಲಿ ಮೊದಲಿಗೆ ಟ್ರೈ ಮಾಡಿದೆ. ನನಗನ್ನಿಸ್ತು ನನಗೆ ಬೇಕಾಗಿರೋ ಚಟ್ನಿ ಕನ್ಸಿಸ್ಟೆನ್ಸಿ ಇದರಲ್ಲಿ ಬರಲ್ಲ, ಹಾಗಂತ ನಾನೀಗ ಮಿಕ್ಸರಲ್ಲಿ ಮಾಡಿದ್ರೂ ಸರಿ ಹೋಗಲ್ಲ, ಇದು ರುಚಿ ಬರಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ಮತ್ತು ಕುಟಣಿಯ ಒಳಗೆ ಹಾಕಿ ಅದನ್ನು ಚೆನ್ನಾಗಿ ಕುಟ್ಕೊಂಡೆ. ಒಂದು ಪೇಸ್ಟ್ ರೂಪದಲ್ಲಿ ಮಾಡಿಕೊಂಡು ಚಟ್ನಿ ಮಾಡ್ತೀವಲ್ಲ ಆ ರೂಪದಲ್ಲಿ ಮಾಡಿಕೊಂಡು ಪನ್ನೀರ್ ಇಟ್ಟಿದ್ದೀನಲ್ಲ, ಆ ಪನ್ನೀರ್ ಒಳಗೆ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಟೆಪ್ ವೈಸ್ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಎಲ್ಲದನ್ನು ರುಚಿಗೆ ತಕ್ಕಂಗೆ ಹಾಕ್ಬೋದು. ಇಲ್ಲಿ 100 ಗ್ರಾಮ್ಸ್ ಪನ್ನೀರು, 150 ಗ್ರಾಮ್ಸಷ್ಟು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ ನಾನು. ಹಾಗೆ ಇಲ್ಲಿ ಈರುಳ್ಳಿನ ಇವಾಗ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಈರುಳ್ಳಿ ಚಾಪ್ ಮಾಡ್ಕೊಂಬೇಡ, ಸಣ್ಣದಾಗಿ ಮಾಡ್ಕೊಳ್ಳಿ.
ನಾವು ಆಮೇಲೆ ಆಂಬೋಡೆ ಥರ ತಟ್ಟಿ ಹಾಕುವಾಗ ಅದು ಚೆನ್ನಾಗಿ ಬರಲ್ಲ ದಪ್ಪ ದಪ್ಪನಾಗಿದ್ದರೆ. ಹಾಗೆ ಈಗ ನೆಂದಿರೋವಂಥ ಪನ್ನೀರನ್ನು ಚೆನ್ನಾಗಿ ಕೈಯಲ್ಲೇ ನೀರನ್ನೆಲ್ಲ ಹಿಂಡಿ ತೆಗೆದು ಈಗ ಆ ಸೋಯಾ ಚಂಕ್ಸ್ನ ಈಗ ಅದು ಚಾಪರ್ಗೆ ಹಾಕ್ಕೊಂಡು ಚೆನ್ನಾಗಿ ಚಾಪ್ ಮಾಡಿ ಮಾಡಿ ಪನ್ನೀರ್ ಥರನೇ ಅದು ಕನ್ಸಿಸ್ಟೆನ್ಸಿ ಬರಬೇಕು, ಈರುಳ್ಳಿ ಪನ್ನೀರ್ ಥರನೇ. ಸೊ ಅದನ್ನು ಚಾಪ್ ಮಾಡಿ ಇದಕ್ಕೆ ಸೇರಿಸ್ಕೊಂಬಿಡೋಣ. ನಾನಿಲ್ಲಿ ಹೇಳಿದಾಗೆ 150 ಸ್ವಲ್ಪ ಕಡಿಮೆ ಇತ್ತು ಅಂದ್ಕೋತೀನಿ, ಅಷ್ಟು ಪನ್ನೀರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಈಗ ನೋಡಿ ಈ ಥರ ತರಿ ತರಿಯಾಗಿದ್ದರೆ ಸಾಕು. ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕಿನ್ನ ಏನೇನೋ ಮಸಾಲೆಗಳನ್ನ ಆ್ಯಡ್ ಮಾಡಬೇಕಿದೆ, ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ಟೆಪ್ ವೈಸ್ ಕರೆಕ್ಟಾಗಿ ನೆನ್ಪಿಟ್ಕೊಂಡ್ರೆ ರುಚಿ ರುಚಿಯಾಗಿರೋ, ಪ್ರೋಟೀನ್ ರಿಚ್ ಆಗಿರೋ ಆರೋಗ್ಯಕರವಾದ ತಿಂಡಿನ ನೀವು ನಿಮ್ಮ ಮಕ್ಕಳಿಗೆ, ನಿಮಗೆ ಎಲ್ಲರಿಗೂ ಮಾಡಿಕೊಂಡು ತಿನ್ಬೋದು. 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡೆ. ಹಾಗೆ ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹುರ್ಕೊಂಡಿದ್ದೀನಿ. ಘಮ ಘಮ ಅನ್ನೋ ರೀತಿಯಲ್ಲಿ ಹುರ್ಕೋಬೇಕು. ಅದು ನಾವು ಹುರಿತಾ ಹುರಿತಾ ಅದು ಒಂದು ರೀತಿ ಘಮ ಬರುತ್ತೆ, ಅದು ಬರೋವರೆಗೂ ನಾವು ಇದನ್ನು ಹುರ್ಕೊಂಡು ಇದನ್ನು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೀವು ಗಮನಿಸಿ, ಆಮ್ಚೂರು ಅಂದರೆ ಡ್ರೈ ಮ್ಯಾಂಗೋ ಪೌಡರ್ನ 1 ಸ್ಪೂನು, ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಈ ಮಸಾಲೆಗಳೆಲ್ಲ ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ. ಓಕೆ, ಇಲ್ಲಿ ಖಾರದ ಪುಡಿ ಹಾಕೋದನ್ನು ಬಂದಿಲ್ಲ ವೀಡಿಯೋ. ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮಗೆ ಕಲಿಸುವಾಗಲೇ ಗೊತ್ತಾಗುತ್ತೆ ಇದು ಬೈಂಡಿಂಗ್ ಭಾಳ ಚೆನ್ನಾಗಿ ಬರ್ತಾ ಇದೆ ಅಂತ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕೊಟ್ಕೋಬೋದು. ಇನ್ನು ಕೆಲವೊಬ್ಬರು ಇದಕ್ಕೆ ಆಲೂಗಡ್ಡೆ ಕೂಡ ಸೇರಿಸ್ತಾರೆ. ಆಲೂಗಡ್ಡೆ ಸೇರಿಸಿದ್ರೆ ಇದು ಸ್ವಲ್ಪ ನಾನು ಸ್ಟಾರ್ಚ್ ಅಲ್ವಾ, ಸೊ ಅದನ್ನು ಬಿಟ್ಟು ಮಾಡಿದರೆ ಹೇಗೆ ಅಂತ ನಾನು ಆಲೂಗಡ್ಡೆ ಬಿಟ್ಟೆ ಮಾಡ್ತಾಯಿದ್ದೀನಿ. ಈ ಕಟ್ಲೆಟ್ ಥರ ನಾವು ಮಾಡಿಟ್ಕೊಳ್ಳೋಣ ಮೊದಲಿಗೆ. ನಾನು ಕಟ್ಲೆಟ್ ಅನ್ನೋದಕ್ಕಿಂತ ಆಂಬೋಡೆ ಥರ ಅಂತ ಹೇಳ್ತೀನಿ. ಆಂಬೋಡೆ ಥರ ಒಂದಷ್ಟು ನಾವು ಮಾಡಿ, ನಮ್ಮ ಮನೆಯವರು ಲೇಟ್ ಆಯಿತು ಊಟಕ್ಕೆ ಬರೋದು, ಸೊ ನಮಗೆ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡೆ ನಾನಿಲ್ಲಿ. ಈಗ ನಾನು ಚಪಾತಿ ರೊಟ್ಟಿ ಮಾಡೋಂಥ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲದನ್ನು ಜೋಡಿಸ್ತಾ ಇದ್ದೀನಿ ಇಲ್ಲಿ. ಅಲ್ಲಿ ಸ್ವಲ್ಪ ಎಣ್ಣೆ, 2 ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಅದೇ ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ರೆ ನಮಗೆ ಇದು ಡೀಪ್ ಫ್ರೈ ಇಲ್ಲ, ಶಾಲೋ ಫ್ರೈ ಆಗುತ್ತೆ, ಸಾಕು. ತುಂಬ ರುಚಿಯಾಗುತ್ತೆ, ತುಂಬ ಆರೋಗ್ಯಕರವಾದ ತಿಂಡಿ. ಸೊ ಗಿಲ್ಟ್ ಫ್ರೀಯಾಗಿ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಿಗೆ ಬರೀ ಇದನ್ನೊಂದು 4 ಕಟ್ಲೆಟ್ ಹಾಕಿ, ನಾನು ನೆಕ್ಸ್ಟ್ ತೋರಿಸುವಂಥ ಒಂದು ಸಿಹಿ ತಿಂಡಿನ 2 ಹಾಕಿದರೆ 100% ಪ್ರೋಟೀನ್ ರಿಚ್ ಅವ್ರಿಗೆ food ಸಿಕ್ಕತ್ತೆ. ಹಾಗೆ ಎನರ್ಜಿ, ಇಡೀ ದಿನ ಎನರ್ಜೆಟಿಕ್ ಆಗಿ ಮಕ್ಕಳು ಇರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ತೋರಿಸ್ತಾ ಇರೋ ಉದ್ದೇಶ ನಿಮ್ಗಳಿಗೂ ಒಂದು ಕನ್ಫ್ಯೂಷನ್ ಇರುತ್ತೆ, ಏನು ಅಡುಗೆ ಮಾಡಬೇಕು ಅಂತ. ಚಿಕ್ಕ ಚಿಕ್ಕ ಟಿಪ್ಸ್ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಆದಷ್ಟು ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡೋದನ್ನು ಮಿಸ್ ಮಾಡಬೇಡಿ.
ಮೊದಲ recipe ಪೀನಟ್ ಬಟರ್. ಇವಾಗ ತುಂಬ ಜನ ಬ್ರೆಡ್ಡಿಗೆ ಅಪ್ಲೈ ಮಾಡಿಕೊಂಡು ಮಕ್ಕಳಿಗೆ ಚಪಾತಿಗೆ ಅದನ್ನು ರೋಲ್ ಮಾಡಿಕೊಡ್ತಾರೆ ಹಚ್ಚಿ. ಈ ಥರ ಸ್ಪ್ರೆಡ್ ಮಾಡಲಿಕ್ಕೆ ಪೀನಟ್ ಬಟರ್ನ ಯೂಸ್ ಮಾಡ್ತಾರೆ. ಇವತ್ತು ನಮ್ಮ ಪ್ರೋಟೀನ್ ಬಾರ್ ಒಲೆಯ ಮೇಲೆ
ಬಳಸದೆ, ಅಂದರೆ ಒಲೆ ಮೇಲೆ ಏನನ್ನೂ ಮಾಡ್ಕೊಳ್ದೆ ಮಾಡುವಂಥ ಪೀನಟ್ ಬಟರ್ನ ನಾನು ಇವತ್ತು ತೋರಿಸ್ಕೊಡ್ತೀನಿ. ಮೊದಲಿಗೆ ಹುರಿದು ಇಟ್ಕೊಂಡಿರುವಂಥ ಶೇಂಗಾ, ನಿಮಗೆ ಒಂದಷ್ಟು ಶೇಂಗಾನ ತಗೊಂಡು ಕಪ್ಪಾಗದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಹುರಿದು ಈ ಥರ ಸಿಪ್ಪೆನ ಬಿಡಿಸ್ಕೋಬೇಕಾಗತ್ತೆ. ಈಗ ನಾನು ಸಿಪ್ಪೆ ಬಿಡಿಸ್ತೀನಿ. ಇದೀಗ ಕಂಪ್ಲೀಟಾಗಿ ಸಿಪ್ಪೆನ ತೆಗೆದಿದ್ದೀನಿ. ಈಗ ಇದನ್ನ ಒಂದು ಮಿಕ್ಸರ್ ಜಾರ್ಗೆ ಹಾಕೋಣ. ಬ್ಲೆಂಡರ್ಗೆ ಹಾಕಿದ್ರೆ ಮೋಸ್ಟ್ಲಿ ಆ ಪವರ್ ಇಲ್ಲ ಆಗಲ್ಲ ಅನ್ಕೋತೀನಿ ನಾನು. ಒಂದು ಮಿಕ್ಸರ್ ಜಾರ್ಗೆ ಹಾಕೋಣ. ನೋಡ್ತಾ ಇದ್ದೀರಲ್ಲ, ಈ ಕ್ರೀಮಿ ಕನ್ಸಿಸ್ಟೆನ್ಸಿ ಬಂದಿದೆಯಲ್ಲ, ಈ ಥರ ಬರಬೇಕು ಪೀನಟ್ ಬಟರ್. ಈ ಥರ ಬಂದಾಗ ನೀವು ಇದಕ್ಕೆ ನೀವು ಬೆಲ್ಲ ಅಥವಾ ಡೇಟ್ಸು ಆ್ಯಡ್ ಮಾಡಿಕೊಂಡ್ರೆ ಇದ್ರ ಜೊತೆಗೆ ಅದು natural ಸ್ವೀಟ್ನರ್ ಆಗಿರುತ್ತೆ. ಅದನ್ನು ನೀವು ಬ್ರೆಡ್ ಮೇಲೆ ಅಥವಾ ಚಪಾತಿ, ರೊಟ್ಟಿ, ಈ ಮಕ್ಕಳಿಗೆ ಏನು ಇಷ್ಟನೋ ಅದ್ರ ಮೇಲೆ ನೀವು ಸ್ಪ್ರೆಡ್ ಮಾಡಿ ಕೊಡ್ಬೋದು. ಹೆಲ್ದಿಯೆಸ್ಟ್ ಸ್ಪ್ರೆಡ್, ಜಾಮು, ಸಾಸು ಅಂದರೆ ಕೆಚಪ್ಪು ಅದೆಲ್ಲದಕ್ಕಿಂತ ಇದು the best option. ಹಾಗೆ ಮಾರ್ಕೆಟಲ್ಲಿ ಕೊಂಡ್ಕೊಂಬರೋದು ಅವಶ್ಯಕತೆ ಇರಲ್ಲ. ನಮಗೆ ಈ recipe ಗೆ ಅರ್ಧ ಕಪ್ ಅಂದರೆ ಹಾಫ್ ಕಪ್ ಅಂತೀವಲ್ಲ, ಹಾಫ್ ಕಪ್ಪಷ್ಟು ಪೀನಟರ್ ಬೇಕಾಗತ್ತೆ. ನಾನು ಇವಾಗ ತಗೋತೀನಿ. ಎಕ್ಸಾಕ್ಟಾಗಿ ಹಾಫ್ ಕಪ್ಪು ಸ್ವಲ್ಪ ಜಾಸ್ತಿ ಇದೆ. ಈ ಸ್ಪ್ರೆಡನ್ನು ನಾನು ಆಮೇಲೆ ಏನಕ್ಕೆ ಅದು ಯೂಸ್ ಮಾಡ್ಕೋತೀನಿ. ಇವಾಗ ಹಾಫ್ ಕಪ್ಪು ಪೀನಟ್ ಬಟರ್ನ ನಾನು ಈ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಕರೆಕ್ಟಾಗಿರಲಿ ಅಂತ ನೀವು ಯಾವುದಾದ್ರೂ ಬಟ್ಲು ತಗೊಳ್ಳಿ, ಆ ಬಟ್ಲಲ್ಲಿ ಒಂದು ಅಳತೆನ ಇಟ್ಕೊಳ್ಳಿ. ಅದರಲ್ಲಿ 1 ಕಪ್ಪು, ಮುಕ್ಕಾಲು ಕಪ್ಪು, ಅರ್ಧ ಕಪ್ಪು ಅಂತ ಒಂದೇ ಬಟ್ಲನ್ನ ನೀವು ಅಳತೆ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಮೆಷರ್ಮೆಂಟ್ ಕರೆಕ್ಟಾಗಿ ಬರುತ್ತೆ. ಈಗ ಅರ್ಧ ಕಪ್ಪಷ್ಟು ಕೊಕೊನಟ್ ಫ್ಲೇಕ್ಸ್, ಅಂದರೆ ಕೊಕೊನಟ್ನ ಈ ಥರ ಹೆಚ್ಚಿಟ್ಕೊಂಡು ಪುಡಿ ಮಾಡಬೇಕಾಗತ್ತೆ, ಪೌಡರ್ ಮಾಡಬೇಕಾಗತ್ತೆ. ಅದು ಅರ್ಧ ಕಪ್. ಓಕೆ, ನಾನು ಬ್ಲೆಂಡರಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಬ್ಲೆಂಡರ್ ಬರದೇ ಇದ್ದರೆ ಜಾರ್ ತಗೋತೀನಿ, ಬ್ಲೆಂಡರಲ್ಲೇ ಮಾಡ್ತೀನಿ. ಆಲ್ಮೋಸ್ಟ್ ಅರ್ಧ ಬಟ್ಲಿದೆ.
ಇದಕ್ಕೆ ಹಾಫ್ ಕಪ್ಪಷ್ಟು ನಾವೇನು ಕೊಬ್ಬರಿನ ಹೆಚ್ಕೊಂಡಿದ್ವಲ್ಲ ಅದ್ರ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಕೊಬ್ಬರಿನ ಪೌಡ್ರ್ ರೂಪದಲ್ಲಿ ಮಾಡ್ಕೋಬೇಕು. ಕನ್ಸಿಸ್ಟೆನ್ಸಿ ಹೇಗಿರ್ಬೇಕಂದ್ರೆ ಅದರದ್ದು ಡೆಸಿಕೇಟೆಡ್ ಕೊಕೊನಟ್ ಇರುತ್ತಲ್ಲ, ಆ ರೂಪದಲ್ಲಿದ್ದರೂ ಸಾಕು. ಒಂದು ಕಪ್ಪು ಹುರಿಗಡಲೆ ತೊಗೊಂಡಿದ್ದೆ, ಚೆನ್ನಾಗಿ ಪುಡಿಯಾಗಿದೆ. ನಿಮ್ಗೆ ಅಳತೆ ಗೊತ್ತಾಗಲಿ ಅಂತ ನಾನು ಪದೇ ಪದೇ ಕಪ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಒಂದು ಕಪ್ಪಷ್ಟು ಹುರಿಗಡಲೆ ಪುಡಿ, ಹುರಿಗಡಲೆ ಪುಟಾಣಿ ಅಂತೀವಲ್ಲ, ಚಟ್ನಿ ಮಾಡ್ತೀವಲ್ಲ, ಆ ಹುರಿಗಡಲೆ 1 ಕಪ್ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ ಆಯ್ತು. ಇವಾಗ ಲಾಸ್ಟಿಗೆ ನಾವು ಡೇಟ್ಸ್ನ ಹಾಕಬೇಕಾಗತ್ತೆ. 3/4 ಕಪ್ಪು ಡೇಟ್ಸ್ನ ಹಾಕಬೇಕಾಗತ್ತೆ. 3/4 ಕಪ್ಪು ನಾವೇನು ಕಪ್ ತೊಗೊಳ್ತೀವಿ, ಇಷ್ಟೊತ್ತು ಅಳತೆಗೆ ತೊಗೊಂಡಿದ್ದಿಲ್ಲ, ಈ ಕಪ್ಪಲ್ಲಿ 3/4 ಕಪ್ಪು ಡೇಟ್ಸ್ ತೊಗೋಬೇಕು. ಇದು ಡೇಟ್ಸು ನಾನು ಆಚೆ ಇಡಬೇಕಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಆ ಬೀಜ ತೆಗಿಬೇಕು, ಬೈ ಮಿಸ್ಟೇಕ್ ಕೂಡ ಬೀಜ ಹಾಕ್ಬಿಡಿ. 3/4 ಕಪ್ಪು ಡೇಟ್ಸ್, ಇದು ಪೇಸ್ಟ್ ಅಲ್ಲ, ಡೇಟ್ಸ್ 3/4 ಕಪ್ ಇರಬೇಕು ಸಾಕು. ತುಂಬ ಸ್ವೀಟ್ ಆದರೂ ಚೆನ್ನಾಗಿರಲ್ಲ. ಇದು ಯಾವುದೋ ಫಾರಿನ್ ಡೇಟ್ಸ್ ಅಂತೆ, ನಾನು ತಂದು ತಿಂಗ್ಳುಗಟ್ಟಲೆ ಆಯಿತು. ಡೇಟ್ಸ್ನ ಮಿಕ್ಸರ್ ಮಾಡಿ ಹಾಕಿದ್ದೀನಿ. ನಾನು ಹೇಳ್ದಂಗೆ ಬ್ಲೆಂಡ್ರಲ್ಲಿ ಬರಲಿಲ್ಲ ಅದು. ನೀವು ಅಷ್ಟೇ ಚಿಕ್ಕ ಜಾರ್ ಇರುತ್ತಲ್ಲ ಮನೇಲಿ, ಅದನ್ನು ಯೂಸ್ ಮಾಡಿಕೊಂಡು ಕಡಲೆ ಪುಡಿನೂ ಮಾಡ್ಕೊಳ್ಳಿ, ಕೊಬ್ಬರಿನೂ ಮಾಡ್ಕೊಳ್ಳಿ. ಇದನ್ನು ಎಲ್ಲದನ್ನು ಚಿಕ್ಕ ಜಾರಲ್ಲೇ ಮಾಡಿ. ಬ್ಲೆಂಡರ್ ಏನಿದ್ರು ಚಿಕ್ಕ ಸ್ವಲ್ಪ ಸ್ವಲ್ಪ ಅಥವಾ ಸ್ಮೂತಾಗಿ ಮಾಡುವಂಥ ಕೆಲವೊಂದು ಕೆಲಸಗಳನ್ನು ಮಾಡ್ಬೋದಷ್ಟೇ. ಈ ರಫ್ ವರ್ಕೆಲ್ಲ ಮತ್ತು ನಾವು ನಮ್ಮ ಮಿಕ್ಸರ್ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಇದನ್ನು ಚೆನ್ನಾಗಿ ಇವಾಗ ಕಲಿಸ್ಕೋಬೇಕು. ಪೀನಟ್ ಬಟ್ರ್ ಇದೆ, ಕೊಬ್ಬರಿ ಇದೆ, ಕಡಲೆ ಇದೆ, ಕಡಲೆ ಪುಡಿ ಸಾರಿ. ಈಗ ರೆಡಿಯಾಗಿದೆ. ಇದನ್ನು ನಾನು ಫ್ರಿಜ್ಜಿಗೆ ಇಡ್ತೀನಿ. ಇಟ್ಟು ಆಮೇಲೆ ನೀವು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎರಡೆರಡು ಹಾಕಿ ಕಳಿಸ್ಬೋದು. ಇದು 90 ಕ್ಯಾಲೋರೀಸ್ ಇದೆ ಇದರಲ್ಲಿ. ಸೊ ಇದು ಪ್ರೋಟೀನ್ ಲಡ್ಡು ಅಂತ ಹೇಳಿ ನೀವು ಯೂಸ್ ಮಾಡ್ಬೋದು. ಮಕ್ಕಳಿಗೆ ಎರಡೆರಡು ಲಂಚ್ ಬಾಕ್ಸಿಗೆ ಕಳಿಸ್ಬೋದು, ಇಲ್ಲಾಂದರೆ ನೀವು ಕೂಡ ಸಂಜೆ ಸ್ನ್ಯಾಕ್ಸ್ ಟೈಮಿಗೆ ತಿನ್ಬೋದು. ಒಂದು ಲಡ್ಡು ಅಲ್ಲಿ 4 ಗ್ರಾಮ್ಸ್ ಆಫ್ ಪ್ರೋಟೀನ್ ಇರುತ್ತೆ.